ಓಂ ಶಾಂತಿ. ಮುರಳಿಯ ದಿನಾಂಕ 13-3-2024. ಪ್ರಾತಃ ಮುರಳಿ ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಇಡೀ ಪ್ರಪಂಚದಲ್ಲಿ ನಿಮ್ಮಂತಹ ಪದಮಾಪದಂ ಭಾಗ್ಯಶಾಲಿ ವಿದ್ಯಾರ್ಥಿಗಳು ಯಾರೂ ಇಲ್ಲ. ನಿಮಗೆ ಸ್ವಯಂ ಜ್ಞಾನಸಾಗರ ತಂದೆಯು ಶಿಕ್ಷಕರಾಗಿ ಓದಿಸುತ್ತಾರೆ. ಪ್ರಶ್ನೆ: ಯಾವ ನಶೆಯು ಸದಾ ಇದ್ದಾಗ ಮೋಹದ ದಾರಗಳು ತುಂಡಾಗುತ್ತವೆ? ಉತ್ತರ: ಸರ್ವಿಸ್ ಮಾಡುವ ಆಸಕ್ತಿ ಸದಾ ಇರಲಿ, ಆಗ ಮೋಹದ ದಾರಗಳು ತುಂಡಾಗುತ್ತವೆ. ಸದಾ ಬುದ್ಧಿಯಲ್ಲಿ ನೆನಪಿರಲಿ, ಈ ಕಣ್ಣುಗಳಿಂದ ಏನೆಲ್ಲವನ್ನ ನೋಡುತ್ತೇವೆಯೋ ಅವೆಲ್ಲವೂ ವಿನಾಶಿಯಾಗಿದೆ. ಇದನ್ನ ನೋಡಿಯೂ ನೋಡದಂತಿರಬೇಕು. ತಂದೆಯ ಶ್ರೀಮತವಾಗಿದೆ, ಕೆಟ್ಟದನ್ನ ನೋಡಬೇಡಿ, ಕೆಟ್ಟದನ್ನ ಕೇಳಬೇಡಿ, ಕೆಟ್ಟದನ್ನ ಮಾಡಬೇಡಿ, ಕೆಟ್ಟದನ್ನ ಆಲೋಚಿಸಬೇಡಿ. ಓಂ ಶಾಂತಿ. ಶಿವ ಭಗವಾನುವಾಚ. ಮಧುರ ಸಾಲಿಗ್ರಾಮ ಅಥವಾ ಆತ್ಮಿಕ ಮಕ್ಕಳ ಪ್ರತಿ. ಇದಂತೂ ಮಕ್ಕಳು ತಿಳಿದುಕೊಂಡಿದ್ದೀರಿ, ನಾವು ಸತ್ಯುಗಿ ಆದಿ ಸನಾತನ ದೇವಿ ದೇವತಾ ಧರ್ಮದವರಾಗಿದ್ದೆವು ಅಂದಾಗ ಇದನ್ನ ನೆನಪಿಟ್ಟುಕೊಳ್ಳಬೇಕು. ಆದಿ ಸನಾತನ ದೇವಿ ದೇವತಾ ಧರ್ಮವನ್ನಂತೂ ಎಲ್ಲರೂ ಒಪ್ಪುತ್ತಾರೆ. ಆದರೆ ದೇವಿ ದೇವತಾ ಧರ್ಮದ ಬದಲಾಗಿ ಹಿಂದೂ ಎಂದು ಹೆಸರಿಟ್ಟು ಬಿಟ್ಟಿದ್ದಾರೆ. ನಿಮಗೆ ಆದಿ ಸನಾತನ ಯಾರಾಗಿದ್ದಾರೆಂದು ಗೊತ್ತಿದೆ. ಆದರೆ ಪುನರ್ಜನ್ಮವನ್ನ ತೆಗೆದುಕೊಳ್ಳುತ್ತಾ ತೆಗೆದುಕೊಳ್ಳುತ್ತಾ ಈ ರೀತಿಯಾಗಿದ್ದಾರೆ. ಇದನ್ನ ಭಗವಂತನೇ ತಿಳಿಸುತ್ತಾರೆ. ಭಗವಂತನು ಯಾವುದೇ ದೇಹಧಾರಿ ಮನುಷ್ಯನಲ್ಲ. ಮತ್ತೆಲ್ಲರಿಗೂ ತಮ್ಮ ತಮ್ಮ ದೇಹವಿದೆ. ಆದರೆ ಶಿವ ತಂದೆಗೆ ವಿದೇಹಿ ಎಂದು ಹೇಳಲಾಗುತ್ತದೆ. ಅವರಿಗೆ ತಮ್ಮದೇ ಆದ ದೇಹವಿಲ್ಲ, ಮತ್ತೆಲ್ಲರಿಗೆ ತಮ್ಮ ದೇಹವಿದೆ. ಆದ್ದರಿಂದ ತಮ್ಮನ್ನು ತಾವು ಸಹ ಹೀಗೆ ಶಿವ ತಂದೆಯಂತೆ ವಿದೇಹಿ ಎಂದು ತಿಳಿಯುವುದು ಎಷ್ಟು ಮಧುರವೆನಿಸುತ್ತದೆ. ನಾವು ಹೇಗಿದ್ದೆವು, ಈಗ ಏನಾಗಿದ್ದೇವೆ, ಈ ನಾಟಕವು ಹೇಗೆ ಮಾಡಲ್ಪಟ್ಟಿದೆ, ಇದನ್ನು ಸಹ ನೀವೀಗ ತಿಳಿಯುತ್ತಿದ್ದೀರಿ. ಈ ದೇವಿ ದೇವತಾ ಧರ್ಮವೇ ಪವಿತ್ರ ಗೃಹಸ್ಥ ಆಶ್ರಮವಾಗಿತ್ತು, ಈಗ ಆಶ್ರಮವಿಲ್ಲ. ನಿಮಗೀಗ ಗೊತ್ತಿದೆ, ನಾವು ಈಗ ಆದಿ ಸನಾತನ ದೇವಿ ದೇವತಾ ಧರ್ಮದ ಸ್ಥಾಪನೆ ಮಾಡುತ್ತಿದ್ದೇವೆ. ಹಿಂದೂ ಎಂದು ಹೆಸರಂತೂ ಈಗ ಇಡಲಾಗಿದೆ. ಆದಿ ಸನಾತನ ಹಿಂದೂ ಧರ್ಮವಂತೂ ಇಲ್ಲ. ಆದಿ ಸನಾತನ ಧರ್ಮದವರಿಗೂ ಸಹ ತಿಳಿಸಿ ಎಂದು ತಂದೆಯು ಅನೇಕ ಬಾರಿ ಹೇಳಿದ್ದಾರೆ. ಅಂದ ಮೇಲೆ ಅವರಿಗೆ ತಿಳಿಸಿ, ನೀವು ಆದಿ ಸನಾತನ ದೇವಿ ದೇವತಾ ಪವಿತ್ರ ಧರ್ಮದವರಾಗಿದ್ದೀರೋ ಅಥವಾ ಹಿಂದೂ ಧರ್ಮದವರಾಗಿದ್ದೀರೋ ಎಂಬುದನ್ನು ಬರೆಯಿರಿ ಎಂದು ಅವರಿಗೆ ತಿಳಿಸಿದಾಗ 84 ಜನ್ಮಗಳ ಬಗ್ಗೆ ತಿಳಿಯುತ್ತದೆ.
ಈ ಜ್ಞಾನವು ಬಹಳ ಸಹಜವಾಗಿದೆ. ಕೆಲವರಿಗೆ ಇದಕ್ಕೆ ಲಕ್ಷಾಂತರ ವರ್ಷಗಳೆಂದು ಹೇಳಿರುವುದರಿಂದ ಮನುಷ್ಯರು ತಬ್ಬಿಬ್ಬಾಗುತ್ತಾರೆ. ಇದು ಸಹ ನಾಟಕದಲ್ಲಿ ನಿಗದಿಯಾಗಿದೆ. ಸತೋಪ್ರಧಾನರಿಂದ ತಮೋಪ್ರಧಾನರಾಗುವುದು ಸಹ ನಾಟಕದಲ್ಲಿ ಪಾತ್ರವಿದೆ. ದೇವತಾ ಧರ್ಮದವರೇ 84 ಜನ್ಮಗಳನ್ನು ತೆಗೆದುಕೊಳ್ಳುತ್ತಾ ತೆಗೆದುಕೊಳ್ಳುತ್ತಾ ಎಷ್ಟೊಂದು ಪತೀತರಾಗಿ ಬಿಟ್ಟಿದ್ದಾರೆ. ಭಾರತವು ಮೊದಲು ಎಷ್ಟು ಶ್ರೇಷ್ಠವಾಗಿತ್ತು. ಭಾರತವನ್ನೇ ಮಹಿಮೆ ಮಾಡಬೇಕು. ಈಗ ಮತ್ತೆ ಇದೇ ತಮೋಪ್ರಧಾನದಿಂದ ಸತೋಪ್ರಧಾನ, ಹಳೆಯ ಪ್ರಪಂಚದಿಂದ ಹೊಸ ಪ್ರಪಂಚವು ಅವಶ್ಯವಾಗಿ ಆಗಬೇಕು. ಮುಂದೆ ಹೋದಂತೆ ನಿಮ್ಮ ಮಾತನ್ನ ಅವಶ್ಯವಾಗಿ ತಿಳಿದುಕೊಳ್ಳುತ್ತಾರೆ. ಆದ್ದರಿಂದ ಅವರಿಗೆ ಹೇಳಿ, ಘೋರ ನಿದ್ರೆಯಿಂದ ಎದ್ದೇಳಿ ಎಂದು. ತಂದೆ ಮತ್ತು ತಂದೆ ಕೊಡುವ ಆಸ್ತಿಯನ್ನು ನೆನಪು ಮಾಡಿ. ನೀವು ಮಕ್ಕಳಿಗೆ ಇಡೀ ದಿನ ಖುಷಿ ಇರಬೇಕು. ಇಡೀ ಪ್ರಪಂಚದಲ್ಲಿ, ಇಡೀ ಭಾರತದಲ್ಲಿ ನಿಮ್ಮಂತಹ ಪದಮಾಪದಂ ಭಾಗ್ಯಶಾಲಿ ವಿದ್ಯಾರ್ಥಿಗಳು ಯಾರೂ ಇಲ್ಲ. ನಾವೇ ಆಗಿದ್ದೆವು ಮತ್ತೆ ನಾವೇ ಆಗುತ್ತೇವೆ ಎಂದು ನೀವು ಸಹ ತಿಳಿಯುತ್ತೀರಿ. ಯಾರು ಮೊದಲು ಆಗಿದ್ದರೋ ಅವರೇ ಆಗುತ್ತಾರೆ. ಇದರಲ್ಲಿ ತಬ್ಬಿಬ್ಬಾಗಬೇಡಿ. ಪ್ರದರ್ಶನಿಯಲ್ಲಿ ಸ್ವಲ್ಪ ಕೇಳಿ ಹೋಗುತ್ತಾರೆಂದರೂ ಸಹ ಅವರು ಪ್ರಜೆಗಳಾಗುತ್ತಾ ಹೋಗುತ್ತಾರೆ. ಏಕೆಂದರೆ ಅವಿನಾಶಿ ಜ್ಞಾನಧನದ ವಿನಾಶವಾಗುವುದಿಲ್ಲ. ದಿನ ಪ್ರತಿದಿನ ನಿಮ್ಮ ಸಂಸ್ಥೆಯು ಮುಂದುವರಿಯುತ್ತಾ ಹೋಗುತ್ತದೆ. ಆಗ ಅನೇಕಾನೇಕರು ನಿಮ್ಮ ಬಳಿ ಬರುತ್ತಾರೆ. ನಿಧಾನ ನಿಧಾನವಾಗಿ ಧರ್ಮದ ಸ್ಥಾಪನೆಯಾಗುತ್ತಾ ಹೋಗುತ್ತದೆ. ಯಾವಾಗ ಯಾರೇ ಗಣ್ಯ ವ್ಯಕ್ತಿಗಳು ಹೊರಗಿನಿಂದ ಬರುತ್ತಾರೆಂದರೆ ಅವರ ಮುಖವನ್ನು ನೋಡಲು ಎಷ್ಟೊಂದು ಮಂದಿ ಮನುಷ್ಯರು ಹೋಗುತ್ತಾರೆ. ಇಲ್ಲಂತೂ ಆ ಮಾತಿಲ್ಲ. ಏಕೆಂದರೆ ನಿಮಗೆ ಗೊತ್ತಿದೆ, ಈ ಪ್ರಪಂಚದಲ್ಲಿ ಏನೆಲ್ಲ ವಸ್ತುಗಳಿವೆಯೋ ಅವೆಲ್ಲವೂ ವಿನಾಶಿಯಾಗಿದೆ. ಅವನ್ನ ನೋಡಬಾರದು. ಕೆಟ್ಟದ್ದನ್ನ ನೋಡಬೇಡಿ, ಕೆಟ್ಟದ್ದನ್ನ ಕೇಳಬೇಡಿ, ಕೆಟ್ಟದ್ದನ್ನ ನುಡಿಯಬೇಡಿ, ಕೆಟ್ಟದ್ದನ್ನ ಆಲೋಚಿಸಬೇಡಿ. ಈ ಕೊಳಕು ಪ್ರಪಂಚ ಭಸ್ಮವಾಗುವುದಿದೆ. ಮನುಷ್ಯರು ಮೊದಲಾದ ಯಾರೆಲ್ಲರನ್ನ ನೋಡುತ್ತೀರೋ ಅವರೆಲ್ಲರೂ ಕಲಿಯುಗಿಗಳಾಗಿದ್ದಾರೆಂದು ತಿಳಿಯುತ್ತೀರಿ. ಆದರೆ ನೀವು ಸಂಗಮಯುಗಿ ಬ್ರಾಹ್ಮಣರಾಗಿದ್ದೀರಿ. ಸಂಗಮಯುಗವನ್ನ ಯಾರೂ ತಿಳಿದುಕೊಂಡಿಲ್ಲ. ಕೇವಲ ಇಷ್ಟನ್ನ ನೆನಪಿಟ್ಟುಕೊಳ್ಳಿ. ಇದು ಸಂಗಮಯುಗವಾಗಿದೆ. ಈಗ ಹಿಂತಿರುಗಿ ಮನೆಗೆ ಹೋಗಬೇಕಾಗಿದೆ ಮತ್ತು ಅವಶ್ಯವಾಗಿ ಪವಿತ್ರರೂ ಆಗಬೇಕಾಗಿದೆ. ಈಗ ತಂದೆಯು ತಿಳಿಸುತ್ತಾರೆ, ಈ ಕಾಮವಿಕಾರವು ಆದಿ ಮಧ್ಯ ಅಂತ್ಯ ದುಃಖ ಕೊಡುವಂತಹದ್ದಾಗಿದೆ. ಅಂದಾಗ ಇದರ ಮೇಲೆ ವಿಜಯ ಗಳಿಸಿ. ವಿಷಕ್ಕಾಗಿ ಎಷ್ಟೊಂದು ತೊಂದರೆ ಕೊಡುತ್ತಾರೆ. ಆದ್ದರಿಂದ ತಂದೆಯು ತಿಳಿಸುತ್ತಾರೆ, ಕಾಮ ಮಹಾಶತ್ರುವಾಗಿದೆ, ಅದನ್ನ ಜಯಿಸಬೇಕು. ಈಗ ಈ ಸಮಯದಲ್ಲಿ ಪ್ರಪಂಚದಲ್ಲಿ ಎಷ್ಟೊಂದು ಮನುಷ್ಯರಿದ್ದಾರೆ. ಈಗ ಈ ಸಮಯದಲ್ಲಿ ಪ್ರಪಂಚದಲ್ಲಿ ಎಷ್ಟೊಂದು ಮನುಷ್ಯರಿದ್ದಾರೆ. ನೀವು ಒಬ್ಬೊಬ್ಬರಿಗೂ ಎಲ್ಲಿಯವರೆಗೆ ಕುಳಿತು ತಿಳಿಸುತ್ತೀರಿ? ಒಬ್ಬೊಬ್ಬರಿಗೂ ತಿಳಿಸುತ್ತೀರೆಂದರೆ ಇನ್ನೊಬ್ಬರು ಇದು ಜಾದು ಆಗಿದೆ ಎಂದು ಹೇಳುತ್ತಾರೆ ಮತ್ತು ವಿದ್ಯೆಯನ್ನ ಬಿಟ್ಟು ಬಿಡುತ್ತಾರೆ. ಆದ್ದರಿಂದ ತಂದೆಯು ತಿಳಿಸುತ್ತಾರೆ, ಆದಿ ಸನಾತನ ಧರ್ಮದವರಿಗೆ ತಿಳಿಸಿ. ಆದಿ ಸನಾತನ ದೇವತಾ ಧರ್ಮವಾಗಿದೆ.
ಲಕ್ಷ್ಮೀನಾರಾಯಣರು ಈ ಪದವಿಯನ್ನ ಹೇಗೆ ಪಡೆದರು, ಹೇಗೆ ಮನುಷ್ಯರಿಂದ ದೇವತೆಗಳಾದರು ಎಂದು ನೀವು ತಿಳಿಯುತ್ತೀರಿ. ಅಂದಾಗ ಅವಶ್ಯವಾಗಿ ಅಂತಿಮ ಜನ್ಮದಲ್ಲಿಯೇ ಪಡೆದಿರಬೇಕು. 84 ಜನ್ಮಗಳನ್ನು ಪೂರ್ಣ ಮಾಡಿದ ನಂತರ ಈ ರೀತಿ ಆಗಿರಬೇಕು. ಯಾರಿಗೆ ಸರ್ವಿಸ್ನ ಆಸಕ್ತಿ ಇರುತ್ತದೆಯೋ ಅವರು ಇದರಲ್ಲಿ ತೊಡಗಿರುತ್ತಾರೆ. ಇದರಿಂದ ಎಲ್ಲ ಕಡೆಯ ಮೋಹವು ತುಂಡಾಗುತ್ತದೆ. ಈ ಕಣ್ಣುಗಳಿಂದ ಏನೆಲ್ಲ ನೋಡುತ್ತೇವೆಯೋ ಅದು ಮರೆಯಾಗಬೇಕು. ಹೇಗೆ ನೋಡಿದರೂ ನೋಡದ ಹಾಗಿರಬೇಕು. ಕೆಟ್ಟದ್ದನ್ನು ನೋಡಬೇಡಿ. ಮನುಷ್ಯರಂತೂ ಕೋತಿಗಳ ಚಿತ್ರವನ್ನ ಮಾಡುತ್ತಾರೆ, ಆದರೆ ಅದರ ಅರ್ಥವನ್ನ ತಿಳಿದುಕೊಂಡಿಲ್ಲ. ಮಕ್ಕಳು ಎಷ್ಟೊಂದು ಪರಿಶ್ರಮ ಪಡುತ್ತಾರೆ. ಯಾರು ಅನ್ಯರಿಗೆ ತಿಳಿಸಿ ಯೋಗ್ಯರನ್ನಾಗಿ ಮಾಡುತ್ತಾರೆಯೋ ಅವರಿಗೆ ತಂದೆಯು ಅವಕಾಶ ಕೊಡುತ್ತಾರೆ. ಯಾರು ಕೆಲಸ ಮಾಡಿ ತೋರಿಸುತ್ತಾರೆಯೋ ಅವರಿಗೆ ಬಹುಮಾನ ಸಿಗುತ್ತದೆ. ತಂದೆಯು ನಮಗೆ ಎಷ್ಟೊಂದು ಬಹುಮಾನ ಕೊಡುತ್ತಾರೆ ಎಂದು ನಿಮಗೆ ಗೊತ್ತಿದೆ. ಮೊದಲನೆಯದು ಸೂರ್ಯವಂಶಿ ರಾಜಧಾನಿಯ ಬಹುಮಾನವಾಗಿದೆ. ಎರಡನೆಯದು ಚಂದ್ರವಂಶೀಯ ರಾಜಧಾನಿ ಬಹುಮಾನವಾಗಿದೆ. ನಂಬರ್ ವಾರಂತೂ ಇದ್ದೇ ಇರುತ್ತದೆ. ಭಕ್ತಿ ಮಾರ್ಗದ ಶಾಸ್ತ್ರಗಳನ್ನು ಕುಳಿತು ರಚಿಸುತ್ತಾರೆ. ಈಗ ತಂದೆಯು ತಿಳಿಸುತ್ತಾರೆ, ಮಕ್ಕಳೇ, ಈ ಶಾಸ್ತ್ರಗಳನ್ನು ಓದುವುದರಿಂದ, ಯಜ್ಞ ತಪಗಳನ್ನು ಮಾಡುವುದರಿಂದ ಯಾರೂ ನನ್ನೊಂದಿಗೆ ಮಿಲನ ಮಾಡುವುದಿಲ್ಲ. ದಿನ ಪ್ರತಿದಿನ ಎಷ್ಟೊಂದು ಪಾಪಾತ್ಮಗಳಾಗುತ್ತಾ ಹೋಗುತ್ತಾರೆ. ಯಾರೂ ಪುಣ್ಯಾತ್ಮರಾಗುವುದಿಲ್ಲ. ತಂದೆಯೇ ಬಂದು ಪುಣ್ಯಾತ್ಮರನ್ನಾಗಿ ಮಾಡುತ್ತಾರೆ. ಒಂದಾಗಿದೆ ಮಿತವಾದ ದಾನ ಪುಣ್ಯ, ಇನ್ನೊಂದಾಗಿದೆ ಅಪರಿಮಿತ ದಾನ ಪುಣ್ಯ. ಭಕ್ತಿ ಮಾರ್ಗದಲ್ಲಿ ಪರೋಕ್ಷವಾಗಿ ಈಶ್ವರಾರ್ಥವಾಗಿ ದಾನ ಪುಣ್ಯ ಮಾಡುತ್ತಾರೆ. ಆದರೆ ಈಶ್ವರನೆಂದು ಯಾರಿಗೆ ಹೇಳಲಾಗುತ್ತದೆ ಎಂದು ತಿಳಿದಿಲ್ಲ. ಈಗ ನಿಮಗೆ ತಿಳಿದಿದೆ. ಆದ್ದರಿಂದಲೇ ಶಿವ ತಂದೆಯು ನಮ್ಮನ್ನ ಹೇಗಿದ್ದವರನ್ನ ಹೇಗೆ ಮಾಡುತ್ತಾರೆ ಎಂದು ಹೇಳುತ್ತೀರಿ. ಭಗವಂತ ಒಬ್ಬರೇ ಆಗಿದ್ದಾರೆ, ಆದರೆ ಅವರನ್ನೇ ಸರ್ವವ್ಯಾಪಿ ಎಂದು ಹೇಳಿಬಿಟ್ಟಿದ್ದಾರೆ. ಆದ್ದರಿಂದ ಅವರಿಗೆ ತಿಳಿಸಬೇಕು, ನೀವು ಏನೇನು ಮಾಡಿಬಿಟ್ಟಿದ್ದೀರಿ. ನಿಮ್ಮ ಬಳಿ ಬರುತ್ತಾರೆ, ಸ್ವಲ್ಪ ಕೇಳಿ ಹೊರಗೆ ಹೋಗುತ್ತಾರೆಂದರೆ ಅದು ಸಮಾಪ್ತಿಯಾಗುತ್ತದೆ. ಇಲ್ಲಿಯದು ಇಲ್ಲಿಯೇ ಉಳಿದು ಬಿಡುತ್ತದೆ. ಎಲ್ಲವನ್ನ ಮರೆತು ಹೋಗುತ್ತಾರೆ. ಜ್ಞಾನವು ಬಹಳ ಚೆನ್ನಾಗಿದೆ, ನಾವು ಮತ್ತೆ ಬರುತ್ತೇವೆಂದು ಹೇಳಿ ಹೋಗುತ್ತಾರೆ. ಆದರೆ ಮೋಹದ ದಾರಗಳು ತುಂಡಾಗುವುದೇ ಇಲ್ಲ. ಮೋಹಜೀತ ರಾಜನ ಕತೆ ಎಷ್ಟು ಚೆನ್ನಾಗಿದೆ. ಮೋಹಜೀತ ಎಂದರೆ ಲಕ್ಷ್ಮೀನಾರಾಯಣರಾಗಿದ್ದಾರೆ. ಆದರೆ ಮನುಷ್ಯರಿಗೆ ಇದು ಗೊತ್ತಿಲ್ಲ. ಇದು ಆಶ್ಚರ್ಯದ ಮಾತಾಗಿದೆ. ರಾವಣನ ರಾಜ್ಯದಲ್ಲಿ ಏಣಿಯನ್ನ ಇಳಿಯುತ್ತಾ ಒಮ್ಮೆಲೆ ಕೆಳಗೆ ಬಿದ್ದು ಹೋಗುತ್ತಾರೆ.
ಹೇಗೆ ಮಕ್ಕಳ ಆಟವಿರುತ್ತದೆ ಅಲ್ಲವೇ? ಮೇಲೆ ಹೋಗಿ ಮತ್ತೆ ಕೆಳಗೆ ಬೀಳುತ್ತಾರೆ. ನಿಮ್ಮ ಆಟವೂ ಸಹ ಬಹಳ ಸಹಜವಾಗಿದೆ. ತಂದೆಯು ತಿಳಿಸುತ್ತಾರೆ, ಚೆನ್ನಾಗಿ ಧಾರಣೆ ಮಾಡಿಕೊಳ್ಳಿ, ಯಾವುದೇ ಚೀಚಿ ಕೆಲಸವನ್ನ ಮಾಡಬೇಡಿ. ತಂದೆಯು ತಿಳಿಸುತ್ತಾರೆ, ನಾನು ಬೀಜರೂಪ ಸಚ್ಚಿತ್ ಆನಂದ ಸ್ವರೂಪನಾಗಿದ್ದೇನೆ, ಜ್ಞಾನಸಾಗರನಾಗಿದ್ದೇನೆ. ಜ್ಞಾನಸಾಗರನು ಮೇಲೆ ಕುಳಿತು ಜ್ಞಾನವನ್ನ ಕೊಡುತ್ತಾರೇನು? ಎಂದಾದರೂ ಬಂದು ಜ್ಞಾನವನ್ನ ಕೊಟ್ಟಿರಬೇಕಲ್ಲವೇ? ಆದರೆ ಜ್ಞಾನ ಎಂದರೇನು ಎಂಬುದು ಯಾರಿಗೂ ಗೊತ್ತಿಲ್ಲ. ಈಗ ತಂದೆಯು ತಿಳಿಸುತ್ತಾರೆ, ಮಕ್ಕಳೇ, ನಾನು ನಿಮಗೆ ಓದಿಸಲು ಬರುತ್ತೇನೆಂದರೆ ಪ್ರತಿನಿತ್ಯವೂ ಓದಬೇಕಲ್ಲವೇ? ಪ್ರತಿನಿತ್ಯವೂ ವಿದ್ಯಾಭ್ಯಾಸವನ್ನ ತಪ್ಪಿಸಬಾರದು. ಯಾವುದಾದರೊಂದು ಒಳ್ಳೆಯ ಜ್ಞಾನದ ಬಿಂದುಗಳು ಅವಶ್ಯವಾಗಿ ಸಿಗುತ್ತದೆ. ಮುರುಳಿಯನ್ನೇ ಓದದಿದ್ದರೆ ಅವಶ್ಯವಾಗಿ ಜ್ಞಾನದ ಬಿಂದುಗಳು ತಪ್ಪಿ ಹೋಗುತ್ತವೆ. ಬಹಳಷ್ಟು ಜ್ಞಾನದ ಅಂಶಗಳಿವೆ. ಇದು ಸಹ ನಿಮಗೆ ತಿಳಿಸಬೇಕು. ನೀವು ಭಾರತವಾಸಿಗಳು ಆದಿ ಸನಾತನ ದೇವಿ ದೇವತಾ ಧರ್ಮದವರಾಗಿದ್ದೀರಿ. ಈಗ ಎಷ್ಟೊಂದು ಧರ್ಮಗಳಾಗಿ ಬಿಟ್ಟಿವೆ. ಮತ್ತೆ ಇತಿಹಾಸವು ಪುನರಾವರ್ತನೆಯಾಗುತ್ತದೆ. ಇದು ಏರುವ ಮತ್ತು ಇಳಿಯುವ ಏಣಿಯಾಗಿದೆ. ಹೇಗೆ ಜಿನ್ನ ರಾಕ್ಷಸನಿಗೆ ಏಣಿಯನ್ನ ಹತ್ತುವ ಮತ್ತು ಇಳಿಯುವ ಆಜ್ಞೆಯು ಸಿಕ್ಕಿತ್ತು, ಹಾಗೆಯೇ ನೀವೆಲ್ಲರೂ ಸಹ ಜಿನ್ ಆಗಿದ್ದೀರಲ್ಲವೇ? ಅಂದರೆ 84 ಜನ್ಮದ ಏಣಿಯನ್ನ ಹತ್ತುತ್ತೀರಿ ಮತ್ತು ಇಳಿಯುತ್ತೀರಿ. ಎಷ್ಟೊಂದು ಮನುಷ್ಯರಿದ್ದಾರೆ. ಪ್ರತಿಯೊಬ್ಬರೂ ಸಹ ಎಷ್ಟೊಂದು ಪಾತ್ರವನ್ನು ಅಭಿನಯಿಸಬೇಕಾಗುತ್ತದೆ. ಮಕ್ಕಳಿಗಂತೂ ಬಹಳ ಆಶ್ಚರ್ಯವೆನಿಸಬೇಕು, ಏಕೆಂದರೆ ನಿಮಗೆ ಬೇಹದಿನ ನಾಟಕದ ಪೂರ್ಣ ಅರಿವಾಗಿದೆ. ಇಡೀ ಸೃಷ್ಟಿಯ ಆದಿ ಮಧ್ಯ ಅಂತ್ಯವನ್ನ ನೀವೇ ತಿಳಿದುಕೊಂಡಿದ್ದೀರಿ. ಇದನ್ನ ಯಾವುದೇ ಮನುಷ್ಯರು ತಿಳಿದುಕೊಂಡಿಲ್ಲ. ಸತ್ಯಯುಗದಲ್ಲಿ ಯಾರದೇ ಬಾಯಿಂದ ಯಾವುದೇ ಕೆಟ್ಟ ವಚನಗಳು ಬರುವುದಿಲ್ಲ. ಇಲ್ಲಂತೂ ಒಬ್ಬರು ಇನ್ನೊಬ್ಬರಿಗೆ ನಿಂದನೆ ಮಾಡುತ್ತಿರುತ್ತಾರೆ. ಇದು ವಿಷಯ ವೈತರಣಿಯ ನದಿ ರೌರವ ನರಕವಾಗಿದೆ. ಎಲ್ಲ ಮನುಷ್ಯರು ರೌರವ ನರಕದಲ್ಲಿದ್ದಾರೆ. ಇಲ್ಲಂತೂ ಯಥಾ ರಾಜ ರಾಣಿ ತಥಾ ಪ್ರಜಾ, ನಿಮ್ಮ ವಿಜಯವು ಅಂತ್ಯದಲ್ಲಾಗುತ್ತದೆ. ಆಗ ಆದಿ ಸನಾತನ ದೇವಿ ದೇವತಾ ಧರ್ಮದ ಸ್ಥಾಪನೆಯನ್ನು ಯಾರು ಮಾಡಿದರೆಂದು ತಿಳಿಯುತ್ತಾರೆ. ಇದೇ ಮೊದಲನೇ ನಂಬರ್ನ ಮುಖ್ಯ ಮಾತಾಗಿದೆ. ಇದು ಯಾರಿಗೂ ಗೊತ್ತಿಲ್ಲ. ತಂದೆಯು ತಿಳಿಸುತ್ತಾರೆ, ನಾನಂತೂ ಬಡವರ ಬಂಧುವಾಗಿದ್ದೇನೆ. ಇದಂತೂ ಅಂತ್ಯದಲ್ಲಿ ಯಾವಾಗ ಟೂಲೇಟ್ ಆಗಿಬಿಡುತ್ತದೆಯೋ ಆಗ ತಿಳಿಯುತ್ತಾರೆ. ಈಗ ನಿಮಗೆ ಮೂರನೇ ನೇತ್ರವು ಸಿಕ್ಕಿದೆ. ಮಧುರ ಮನೆ ಮತ್ತು ಮಧುರ ರಾಜಧಾನಿಯು ಬುದ್ಧಿಯಲ್ಲಿ ನೆನಪಿಗಿದೆ. ಈಗ ಶಾಂತಿಧಾಮ ಸುಖಧಾಮಕ್ಕೆ ಹೋಗಬೇಕಾಗಿದೆ.
ನೀವು ಯಾವ ಪಾತ್ರವನ್ನು ಅಭಿನಯಿಸಿದ್ದೀರಿ ಈಗ ಬುದ್ಧಿಯಲ್ಲಂತೂ ಬರುತ್ತದೆಯಲ್ಲವೇ? ನೀವು ಬ್ರಾಹ್ಮಣರ ವಿನಃ ಎಲ್ಲರೂ ಸತ್ತು ಹೋಗಿದ್ದಾರೆ. ಬ್ರಾಹ್ಮಣರೇ ಎದ್ದು ನಿಲ್ಲುತ್ತೀರಿ, ಬ್ರಾಹ್ಮಣರೇ ಸೋ ದೇವತೆಗಳಾಗುತ್ತೀರಿ. ಇದೊಂದೇ ಧರ್ಮವು ಸ್ಥಾಪನೆಯಾಗುತ್ತಿದೆ. ಮತ್ತೆಲ್ಲ ಧರ್ಮಗಳು ಹೇಗೆ ಸಮಾಪ್ತಿಯಾಗುತ್ತದೆ ಎಂಬುದು ಸಹ ನಿಮಗೆ ಬುದ್ಧಿಯಲ್ಲಿರಬೇಕು. ತಿಳಿಸುವವರು ಒಬ್ಬರೇ ತಂದೆಯಾಗಿದ್ದಾರೆ ಅಂದ ಮೇಲೆ ಇಂತಹ ತಂದೆಯನ್ನ ಗಳಿಗೆ ಗಳಿಗೆಯೂ ನೆನಪು ಮಾಡಬೇಕು. ಉದ್ಯೋಗ ವ್ಯವಹಾರಗಳನ್ನು ಬಲೆ ಮಾಡಿ ಕೇವಲ ಪವಿತ್ರರಾಗಿ. ಆದಿ ಸನಾತನ ದೇವಿ ದೇವತಾ ಧರ್ಮವು ಪವಿತ್ರವಾಗಿತ್ತು, ಈಗ ಮತ್ತೆ ಪವಿತ್ರರಾಗಬೇಕಾಗಿದೆ. ನಡೆಯುತ್ತಾ ತಿರುಗಾಡುತ್ತಾ ತಂದೆಯಾದ ನನ್ನನ್ನು ನೆನಪು ಮಾಡುತ್ತೀರೆಂದರೆ ನೀವು ಸತೋಪ್ರಧಾನರಾಗಿ ಬಿಡುತ್ತೀರಿ. ಯಾವಾಗ ಸತೋಪ್ರಧಾನರಾಗುತ್ತೀರೋ ಆಗ ಶಕ್ತಿ ಬರುತ್ತದೆ. ನೆನಪಿನ ಯಾತ್ರೆಯ ವಿನಃ ನೀವು ಎಂದೂ ಸಹ ಶ್ರೇಷ್ಠಾತಿ ಶ್ರೇಷ್ಠ ಪದವಿಯನ್ನು ಪಡೆಯಲು ಸಾಧ್ಯವಿಲ್ಲ. ಯಾವಾಗ ಸತೋಪ್ರಧಾನತೆಯನ್ನು ತಲುಪುತ್ತೀರೋ ಆಗಲೇ ಪಾಪಗಳು ಪರಿಹಾರವಾಗುತ್ತದೆ. ಇದು ಯೋಗ ಅಗ್ನಿಯಾಗಿದೆ. ಈ ಶಬ್ದವು ಗೀತೆಯದಾಗಿದೆ. ಯೋಗ ಯೋಗ ಎಂದು ಹೇಳಿ ತಲೆಕೆಡಿಸಿಕೊಳ್ಳುತ್ತಾರೆ. ವಿದೇಶದಿಂದಲೂ ಸಹ ಯೋಗವನ್ನು ಕಲಿಸುವುದಕ್ಕಾಗಿ ಅವರನ್ನ ಸಿಕ್ಕಿ ಹಾಕಿಸಿ ಕರೆತರುತ್ತಾರೆ. ಯಾವಾಗ ನಿಮ್ಮ ಈ ಮಾತುಗಳನ್ನು ಅರಿತುಕೊಳ್ಳುವರೋ ಪರಮಾತ್ಮ ತಂದೆಯು ಒಬ್ಬರೇ ಆಗಿದ್ದಾರೆ, ಅವರೇ ಬಂದು ಎಲ್ಲರನ್ನ ಶ್ರೇಷ್ಠರನ್ನಾಗಿ ಮಾಡುತ್ತಾರೆ ಎಂದು ತಿಳಿದಾಗ ಒಂದು ದಿನ ಪತ್ರಿಕೆಯವರು ಸಹ ಈ ಮಾತುಗಳನ್ನು ಹಾಕುತ್ತಾರೆ. ಇದಂತೂ ಖಚಿತವಾಗಿದೆ. ರಾಜಯೋಗವನ್ನು ಒಬ್ಬ ಪರಮಪಿತ ಪರಮಾತ್ಮನ ವಿನಃ ಮತ್ಯಾರೂ ಕಲಿಸಲು ಸಾಧ್ಯವಿಲ್ಲ. ಈ ಮಾತುಗಳನ್ನು ದೊಡ್ಡ ದೊಡ್ಡ ಅಕ್ಷರಗಳಲ್ಲಿ ಹಾಕಬೇಕು. ಒಳ್ಳೆಯದು. ಧಾರಣೆಗಾಗಿ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಸೂರ್ಯವಂಶಿ ರಾಜಧಾನಿಯ ಬಹುಮಾನ ಪಡೆಯಲು ಬಾಪ್ ದಾದಾರವರ ಅವಕಾಶಗಳನ್ನು ಉಪಯೋಗಿಸಿಕೊಳ್ಳಬೇಕು. ಸರ್ವಿಸ್ ಮಾಡಿ ತೋರಿಸಬೇಕು. ಮೋಹದ ದಾರಗಳನ್ನು ಕತ್ತರಿಸಬೇಕು. ಸೆಕೆಂಡ್ ಪಾಯಿಂಟ್, ಜ್ಞಾನಸಾಗರ ವಿದೇಹಿ ತಂದೆಯು ಸ್ವಯಂ ಓದಿಸಲು ಬರುತ್ತಾರೆ. ಆದ್ದರಿಂದ ಪ್ರತಿನಿತ್ಯ ಓದಬೇಕು. ಒಂದು ದಿನವೂ ವಿದ್ಯೆಯನ್ನು ತಪ್ಪಿಸಬಾರದು. ತಂದೆಯ ಸಮಾನ ವಿದೇಹಿಯಾಗುವ ಪುರುಷಾರ್ಥ ಮಾಡಬೇಕು. ಇಂದಿನ ವರದಾನ, ತಮ್ಮ ಪ್ರಾಕ್ಟಿಕಲ್ ಜೀವನದ ನಿದರ್ಶನದ ಮುಖಾಂತರ ಶಾಂತಿಯ ಶಕ್ತಿಯ ವಿಚಾರ ಹರಡುವಂತಹ ವಿಶೇಷ ಸೇವಾಧಾರಿ ಭವ. ವರದಾನದ ವಿಶ್ಲೇಷಣೆ: ಪ್ರತಿಯೊಬ್ಬರಿಗೂ ಶಾಂತಿಯ ಶಕ್ತಿಯ ಅನುಭವ ಮಾಡಿಸುವುದು ಇದು ವಿಶೇಷ ಸೇವೆಯಾಗಿದೆ. ಹೇಗೆ ವಿಜ್ಞಾನದ ಶಕ್ತಿ ಹೆಸರುವಾಸಿಯಾಗಿದೆ, ಹಾಗೆ ಶಾಂತಿಯ ಶಕ್ತಿ ಹೆಸರುವಾಸಿಯಾಗುವುದು.
ಎಲ್ಲರ ಬಾಯಿಂದ ಇದೇ ಶಬ್ದ ಹೊರಡಲಿ, ಶಾಂತಿಯ ಶಕ್ತಿ ವಿಜ್ಞಾನದ ಶಕ್ತಿಗಿಂತಲೂ ಶ್ರೇಷ್ಠವಾಗಿದೆ ಎಂದು. ಆ ದಿನವೂ ಸಹ ಬರಲಿದೆ. ಶಾಂತಿಯ ಶಕ್ತಿಯ ಪ್ರತ್ಯಕ್ಷತೆ ಅರ್ಥಾತ್ ತಂದೆಯ ಪ್ರತ್ಯಕ್ಷತೆ ಶಾಂತಿಯ ಶಕ್ತಿಯ ಪ್ರಾಕ್ಟಿಕಲ್ ನಿದರ್ಶನವಾಗಿದೆ ನಿಮ್ಮೆಲ್ಲರ ಜೀವನ. ಪ್ರತಿಯೊಬ್ಬರೂ ನಡೆಯುತ್ತಾ ತಿರುಗಾಡುತ್ತಾ ಶಾಂತಿಯ ಮಾಡೆಲ್ ಆಗಿ ಕಂಡುಬಂದಲ್ಲಿ ವಿಜ್ಞಾನದವರ ದೃಷ್ಟಿಯು ಶಾಂತಿಯ ಶಕ್ತಿ ಉಳ್ಳವರ ಮೇಲೆ ಹೋಗುತ್ತದೆ. ಇಂತಹ ಸೇವೆ ಮಾಡಿ ಆಗ ಹೇಳಲಾಗುತ್ತದೆ ವಿಶೇಷ ಸೇವಾದಾರಿ ಎಂದು. ಇಂದಿನ ಸ್ಲೋಗನ್: ಸೇವೆ ಮತ್ತು ಸ್ಥಿತಿಯ ಬ್ಯಾಲೆನ್ಸ್ ಇದ್ದಾಗ ಸರ್ವರಿಂದ ಬ್ಲೆಸ್ಸಿಂಗ್ ಸಿಗುತ್ತದೆ. ಪೂಜ್ಯ ಮಾತೇಶ್ವರಿಜಿಯವರ ಅಮೂಲ್ಯ ಮಹಾವಾಕ್ಯ. ಫಸ್ಟ್ ಪಾಯಿಂಟ್, ನಯನಹೀನ ಅರ್ಥಾತ್ ಜ್ಞಾನ ನೇತ್ರಹೀನರಿಗೆ ಮಾರ್ಗ ತೋರಿಸುವಂತಹವರು ಪರಮಾತ್ಮ. ನಯನಹೀನರಿಗೆ ಮಾರ್ಗ ತೋರಿಸು ಪ್ರಭು ಎಂದು ಹಾಡುತ್ತಾರೆ. ಈಗ ಏನು ಮನುಷ್ಯರಿಗೆ ಗೀತೆಯನ್ನ ಹಾಡುತ್ತಾರೆ, ನಯನಹೀನರಿಗೆ ಮಾರ್ಗ ತೋರಿಸಿ ಎಂದು ಅಂದಾಗ ಮಾರ್ಗ ತೋರಿಸುವಂತಹವರು ಒಬ್ಬರೇ ಪರಮಾತ್ಮ ಆಗಿದ್ದಾರೆ. ಆದ್ದರಿಂದಲೇ ಪರಮಾತ್ಮನನ್ನ ಕರೆಯುತ್ತಾರೆ ಮತ್ತು ಯಾವ ಸಮಯದಲ್ಲಿ ಹೇಳುತ್ತಾರೆ ಪ್ರಭು ಮಾರ್ಗ ತೋರಿಸು ಎಂದು, ಅಂದರೆ ಖಚಿತವಾಗಿ ಮನುಷ್ಯರಿಗೆ ಮಾರ್ಗ ತೋರಿಸಲು ಸ್ವಯಂ ಪರಮಾತ್ಮನಿಗೆ ನಿರಾಕಾರ ರೂಪದಿಂದ ಸಾಕಾರ ರೂಪದಲ್ಲಿ ಅವಶ್ಯವಾಗಿ ಬರಬೇಕಾಗುತ್ತದೆ. ಆದ್ದರಿಂದಲೇ ಸ್ಥೂಲವಾಗಿ ಮಾರ್ಗ ತೋರಿಸುತ್ತಾರೆ. ಬಾರದೇ ಮಾರ್ಗ ತೋರಿಸಲು ಸಾಧ್ಯವಿಲ್ಲ. ಈಗ ಏನು ಮನುಷ್ಯರು ತಬ್ಬಿಬ್ಬಾಗಿದ್ದಾರೆ, ಹೀಗೆ ತಬ್ಬಿಬ್ಬಾಗಿರುವವರಿಗೆ ಮಾರ್ಗ ಬೇಕು. ಆದ್ದರಿಂದ ಪರಮಾತ್ಮನಿಗೆ ಹೇಳುತ್ತಾರೆ ನಯನಹೀನರಿಗೆ ದಾರಿ ತೋರಿಸು ಪ್ರಭು ಎಂದು. ನಂತರ ಇವರಿಗೆ ನಾವಿಕ ಎಂದು ಸಹ ಕರೆಯುತ್ತಾರೆ. ಯಾರು ಆಚೆ ದಡಕ್ಕೆ ಅಥವಾ ಐದು ತತ್ವಗಳಿಂದ ಆಚೆ ಇರುವಂತಹ ಸೃಷ್ಟಿಯಾಗಿದೆ ಅದನ್ನು ಪಾರು ಮಾಡಬೇಕು. ದಡ ಅರ್ಥಾತ್ ಪಂಚತತ್ವಗಳಿಂದ ಪಾರು ಮಾಡಿ. ಏನು ಆರನೇ ಮಹಾತತ್ವ ಅಖಂಡ ಜ್ಯೋತಿ ಮಹಾತತ್ವವಾಗಿದೆ, ಅದರಲ್ಲಿ ಕರೆದುಕೊಂಡು ಹೋಗಿ ಎಂದು ಹೇಳುತ್ತಾರೆ. ಆದ್ದರಿಂದ ಪರಮಾತ್ಮ ಸಹ ಯಾವಾಗ ಈ ದಡದಿಂದ ಆ ದಡಕ್ಕೆ ಬರಬೇಕೋ ಆಗಲೇ ಕರೆದುಕೊಂಡು ಹೋಗುತ್ತಾರೆ. ಆದ್ದರಿಂದ ಪರಮಾತ್ಮನಿಗೆ ನಾವಿಕ ಎಂದು ಸಹ ಕರೆಯುತ್ತಾರೆ. ಅವರೇ ನಾವು ದೋಣಿಯನ್ನ, ಆತ್ಮರೂಪಿ ಹಡಗನ್ನ ಆ ದಡಕ್ಕೆ ಕರೆದುಕೊಂಡು ಹೋಗುತ್ತಾರೆ. ಈಗ ಯಾರು ಪರಮಾತ್ಮನ ಜೊತೆ ಸಂಬಂಧದಲ್ಲಿ ಬರುತ್ತಾರೋ ಅವರನ್ನ ಜೊತೆಯಲ್ಲಿ ಕರೆದುಕೊಂಡು ಹೋಗುತ್ತಾರೆ. ಬಾಕಿ ಯಾರೆಲ್ಲ ಉಳಿಯುತ್ತಾರೆಯೋ ಅವರು ಧರ್ಮರಾಜನ ಶಿಕ್ಷೆಯನ್ನ ತಿನ್ನುತ್ತಾ ನಂತರ ಮುಕ್ತರಾಗುತ್ತಾರೆ. ಸೆಕೆಂಡ್ ಪಾಯಿಂಟ್, ಮುಳ್ಳು ಅರ್ಥಾತ್ ದುಃಖದ ಪ್ರಪಂಚದಿಂದ ಹೂವಿನ ನೆರಳು ಅರ್ಥಾತ್ ಸುಖದ ಪ್ರಪಂಚಕ್ಕೆ ಕರೆದುಕೊಂಡು ಹೋಗುವವರು ಪರಮಾತ್ಮ ಆಗಿದ್ದಾರೆ. ಮುಳ್ಳುಗಳ ಪ್ರಪಂಚದಿಂದ ಹೂವಿನ ನೆರಳಿಗೆ ಕರೆದುಕೊಂಡು ಹೋಗಿ. ಈಗ ಈ ಕರೆಯನ್ನ ಪರಮಾತ್ಮನಿಗಾಗಿಯೇ ಮಾಡುತ್ತಿದ್ದಾರೆ. ಯಾವಾಗ ಮನುಷ್ಯರು ಅತಿಯಾದ ದುಃಖಿಗಳಾಗುತ್ತಾರೆ ಆಗ ಪರಮಾತ್ಮನನ್ನ ನೆನಪು ಮಾಡುತ್ತಾರೆ.
ಪರಮಾತ್ಮ ಈ ಮುಳ್ಳುಗಳ ಪ್ರಪಂಚದಿಂದ ಕರೆದುಕೊಂಡು ಹೋಗಿ ಹೂವಿನ ನೆರಳಿಗೆ. ಇದರಿಂದ ಸಿದ್ಧವಾಗುತ್ತದೆ, ಖಚಿತವಾಗಿ ಅದು ಸಹ ಪ್ರಪಂಚವಾಗಿದೆ. ಈಗ ಇದನ್ನಂತೂ ಎಲ್ಲ ಮನುಷ್ಯರು ತಿಳಿದಿದ್ದಾರೆ. ಈಗ ಏನು ಪ್ರಪಂಚವಿದೆ ಅದು ದುಃಖದಿಂದ ತುಂಬಿದೆ. ಯಾವ ಕಾರಣ ಮನುಷ್ಯ ದುಃಖ ಮತ್ತು ಅಶಾಂತಿಯನ್ನ ಪ್ರಾಪ್ತಿ ಮಾಡಿಕೊಳ್ಳುತ್ತಿದ್ದಾನೆ ಮತ್ತು ನೆನಪು ಹೂವಿನ ಪ್ರಪಂಚವನ್ನ ಮಾಡುತ್ತಿದ್ದಾನೆ ಅಂದರೆ ಖಂಡಿತವಾಗಿ ಅದು ಒಂದು ಪ್ರಪಂಚವಿರಬಹುದು. ಯಾವ ಪ್ರಪಂಚದ ಸಂಸ್ಕಾರ ಆತ್ಮದಲ್ಲಿ ತುಂಬಿದೆ, ಈಗ ಅದನ್ನ ನಾವು ತಿಳಿದಿದ್ದೇವೆ. ದುಃಖ ಅಶಾಂತಿ ಎಲ್ಲವೂ ಕರ್ಮದ ಬಂಧನದ ಲೆಕ್ಕಾಚಾರವಾಗಿದೆ. ರಾಜನಿಂದ ಹಿಡಿದು ರಂಕನವರೆಗೆ ಪ್ರತಿಯೊಬ್ಬ ಮನುಷ್ಯ ಮಾತ್ರರೂ ಸಹ ಈ ಲೆಕ್ಕಾಚಾರದಲ್ಲಿ ಪೂರ್ತಿ ಸಿಕ್ಕಿಹಾಕಿಕೊಂಡಿದ್ದಾರೆ. ಆದ್ದರಿಂದ ಪರಮಾತ್ಮ ಸ್ವಯಂ ಹೇಳುತ್ತಾರೆ, ಈಗಿನ ಸಂಸಾರ ಕಲಿಯುಗಿ ಸಂಸಾರವಾಗಿದೆ. ಆದ್ದರಿಂದ ಆ ಎಲ್ಲ ಕರ್ಮ ಬಂಧನರಹಿತ ಜೀವನ್ಮುಕ್ತ ದೇವಿ ದೇವತಾ ರಾಜ್ಯ ಅದು ಈಗಿಲ್ಲ. ಈಗ ನಾವು ಏನು ಜೀವನ್ಮುಕ್ತ ಎಂದು ಹೇಳುವೆವೋ ಅದರ ಅರ್ಥ ಅದಲ್ಲ, ನಾವು ಯಾವುದೇ ದೇಹದಿಂದ ಮುಕ್ತರಾಗಿದ್ದೇವೆ ಎಂದಲ್ಲ. ಅವರಿಗೆ ಯಾವುದೇ ದೇಹ ಬಾನ ಇರುವುದಿಲ್ಲ. ಆದರೆ ಅವರು ದೇಹದಲ್ಲಿದ್ದರೂ ಸಹ ದುಃಖವನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತಿರಲಿಲ್ಲ. ಅವರಲ್ಲಿ ಯಾವುದೇ ಕರ್ಮ ಬಂಧನ ವಿಚಾರ ಇರುವುದಿಲ್ಲ. ಅವರು ಜೀವನ ಪಡೆಯುತ್ತಾ ಜೀವನ ಬಿಡುತ್ತಾ ಆದಿ ಮಧ್ಯೆ ಅಂತ್ಯದಲ್ಲಿ ಸುಖವನ್ನೇ ಪ್ರಾಪ್ತಿ ಮಾಡಿಕೊಳ್ಳುತ್ತಾರೆ. ಅಂದರೆ ಜೀವನ್ಮುಕ್ತಿಯ ಅರ್ಥವೇ ಆಗಿದೆ ಜೀವನದಲ್ಲಿದ್ದರೂ ಕರ್ಮಾತೀತ. ಈಗ ಸಂಪೂರ್ಣ ಪ್ರಪಂಚ ಐದು ವಿಕಾರಗಳಲ್ಲಿ ಪೂರ್ತಿ ಅಂಟಿಕೊಂಡಿಬಿಟ್ಟಿದೆ. ತಿಳಿಯುತ್ತೀರಿ, ಐದು ವಿಕಾರಗಳು ಪೂರ್ತಿ ಪೂರ್ತಿ ವಾಸವಾಗಿದೆ. ಆದರೆ ಮನುಷ್ಯರಲ್ಲಿ ಇಷ್ಟು ಶಕ್ತಿ ಇಲ್ಲ. ಐದು ಭೂತಗಳನ್ನು ಗೆಲ್ಲಲು ಸಾಧ್ಯವಾಗಬೇಕು, ಅಷ್ಟು ಶಕ್ತಿ ಇಲ್ಲ. ಆಗಲೇ ಪರಮಾತ್ಮ ಸ್ವಯಂ ಬಂದು ಐದು ಭೂತಗಳಿಂದ ಬಿಡಿಸಿ ಮತ್ತು ಭವಿಷ್ಯ ಪ್ರಾಲಬ್ಧ ದೇವಿ ದೇವತಾ ಪದವಿಯನ್ನು ಪ್ರಾಪ್ತಿ ಮಾಡಿಸುತ್ತಾರೆ. ಒಳ್ಳೆಯದು. ಓಂ ಶಾಂತಿ.